ಪ್ರತಿಯೊಬ್ಬರೂ ಸಂವಿಧಾನಬದ್ಧವಾಗಿ ನಡೆಯಲು ಹಾಗೂ ಸಂವಿಧಾನ ಆಚಾರ ವಿಚಾರಗಳನ್ನು ಮೈಗೂಡಿಸಿಕೊಳ್ಳಲು ನ್ಯಾಯವಾದಿಗಳ ಮಾರ್ಗದರ್ಶನ ಅತ್ಯಂತ ಪ್ರಮುಖವಾಗಿರುತ್ತದೆ ಎಂದು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್.ಎಸ್. ಬೋಸರಾಜ್ ಹೇಳಿದರು. ಅವರಿಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ಜಿಲ್ಲಾ ರಂಗಮಂದಿರದಲ್ಲಿ ಜಿಲ್ಲಾ ನ್ಯಾಯವಾದಿಗಳ ಸಂಘದಿಂದ ಹಮ್ಮಿಕೊಂಡಿದ್ದ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನ್ಯಾಯಾಂಗಕ್ಕೆ ಬೇಕಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು ಆಡಳಿತದಲ್ಲಿರುವ ಯಾವುದೇ ಸರ್ಕಾರದ ಜವಾಬ್ದಾರಿ. ಒದಗಿಸಲು ರಾಜ್ಯ ಸರ್ಕಾರ ಸಿದ್ಧವಿದೆ ಎಂದರು. ವಕೀಲರೆಂದರೆ ಕೇವಲ ಕೋರ್ಟಿನಲ್ಲಿ ವಾದ ಮಾಡುವವರಲ್ಲ, ಜಿಲ್ಲೆಯ ಅಭಿವೃದ್ಧಿ ಹಾಗೂ ಸಮಾಜದ ಅಭಿವೃದ್ಧಿಗೆ ಮಾರ್ಗದರ್ಶನ ನೀಡುವ ಮಾರ್ಗದರ್ಶಕರಾಗಿದ್ದಾರೆ. ಅಭಿವೃದ್ಧಿ ವಿಚಾರದಲ್ಲಿ ನ್ಯಾಯವಾದಿಗಳ ಸಲಹೆ, ಸಹಕಾರ ಅತ್ಯಂತ ಪ್ರಮುಖವಾಗಿರುತ್ತದೆ ಎಂದು ಹೇಳಿದರು. ಈಗಾಗಲೇ ಕೆಕೆಆರ್ಡಿಬಿ ಅನುದಾನದಲ್ಲಿ ಜಿಲ್ಲೆಯಲ್ಲಿ ಶಿಕ್ಷಣ ಹಾಗೂ ಆರೋಗ್ಯದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ. ಕೆಕೆಆರ್ಡಿಬಿ ಅನುದಾನದಲ್ಲಿ 1275 ಕೋಟಿ ರುಗಳನ್ನು ಶಿಕ್ಷಣ ಇಲಾಖೆಯ ಅಭಿವೃದ್ಧಿಗೆ ಮೀಸಲಿಡಲಾಗಿದೆ. ಉಳಿದಂತೆ ಜಿಲ್ಲೆಗೆ ಏಮ್ಸ್ ಮಂಜೂರು ಮಾಡಿಸುವ ಕುರಿತಂತೆ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಲಾಗುತ್ತಿದೆ ಎಂದು ಹೇಳಿದರು.
ನಿರ್ಮಾಣ ಆಗಲಿ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇರ್ತದೆ. ಇದು ಇನ್ನೂ ಅನೇಕ ವರ್ಷಗಳ ಹಿಂದೆ ಆಗಬೇಕಾಗಿತ್ತು. ನಮ್ಮ ವಕೀಲ ಸಂಘದ ಸದಸ್ಯರ ಸಹಿತ ಬಂದರು. ನಾನು ಅಂದಿನ ನಮ್ಮ ಸಚಿವರಾಗಿರ್ತಕ್ಕಂಥ ನಮ್ಮ ಜಯಚಂದ್ರ ಅವ್ರ ಹತ್ರ ಕರೆದುಕೊಂಡು ಹೋಗಿದ್ದೆ ಸಾಹೇಬ್. ಅವತ್ತೇ ನಾವು ಆವಾಗ ಬಿಲ್ಡಿಂಗ್ ಸಲುವಾಗಿ, ನಾವು ಜಾಗ ಸಲುವಾಗಿ ಭಾಳ ತಡವಾಯಿತು. 8ರಿಂದ 10 ಎಕರೆ ಬೇಕು ಜಾಗ, ಮಿನಿಮಮ್ 8 ಏಕರ್ಸ್ ಕೊಟ್ಟರೆ ಮಾತ್ರ ನಾವು ಬಿಲ್ಡಿಂಗ್ ನಿರ್ಮಾಣ ಮಾಡಲಿಕ್ಕೆ ಆಗ್ತದೆ. ನಾನು ಯಾಕಂದರೆ ಹಾಸನಲ್ಲಿ ಮತ್ತು ತುಮಕೂರಿನಲ್ಲಿ ಆಗಿರ್ತಕ್ಕಂಥ ಕಟ್ಟಡಗಳು ನೋಡಿ, ಆ ರೀತಿಯಾಗಿ ರಾಯಚೂರಿನಲ್ಲಿ ಆಗಬೇಕಂತ ನಮ್ಮ ಪ್ರಯತ್ನ ಆ ಸಂದರ್ಭದಲ್ಲಿ ಮಾಡಿದಾಗ ಜಾಗ ಮಾಡ್ತಕ್ಕಂಥದ್ದು ಇವತ್ತು ಅಲ್ಲಿ ರಿಮ್ಯಾಂಡ್ ಹೋಮ್ ಇರ್ತಕ್ಕಂಥ ಪ್ರದೇಶದಲ್ಲಿ. ಯಾಕಂದ್ರೆ ದೂರ ತಗೊಂಡೋಗಿ ಹಾಕಿದರೆ ವಕೀಲರು ಭಾಳಷ್ಟು ದೂರ ಹೋಗ್ಬೇಕಾಗ್ತದೆ, ತೊಂದರೆ ಆಗ್ತದೆ. ನಗರದಲ್ಲೇ ಇರಬೇಕು, ಕನಿಷ್ಠ 8ರಿಂದ 10 ಎಕರೆ ಬೇಕಾದರೆ ಆ ರಿಮ್ಯಾಂಡ್ ಹೋಮ್ನಲ್ಲಿ ಜಾಗ ಆಗೋದಿಲ್ಲ ಅಂತೇಳಿ ಅದು ಹೊಸದಾಗಿ ಆಗಿರ್ತಕ್ಕಂಥ ಜಾಗ, ಈ ಏನು ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ತೆಗೆದಿರ್ತಕ್ಕಂಥ ಜಾಗದಲ್ಲಿ ಹಾಸ್ಪಿಟಲ್ ನಿರ್ಮಾಣ ಮಾಡಬೇಕಾದ್ರೆ ಕೆಲವರು ಕೋರ್ಟ್ಗೆ ಹೋದರು, ನಿಲ್ಲಿಸಿದರು. ಅವರು ನಾವೆಲ್ಲ ಹೋಗಿ.
ರಮೇಶ್ ಕುಮಾರ್ ಅವರು ಆರೋಗ್ಯ ಇಲಾಖೆ ಸಚಿವರಿರ್ತಕ್ಕಂಥ ಸಂದರ್ಭದಲ್ಲಿ, ಈಗೇನು ಚೀಫ್ ಸೆಕ್ರೆಟರಿ ಆಗಿರ್ತಕ್ಕಂಥ ರಜನೀಶ್ ಗೋಯಲ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು. ನನ್ನ ಡಾಕ್ಟರ್ಗಳೆಲ್ಲ ಮಾಲಿಪಟ್ಟೆಲ್ಲರೂ ಮತ್ತು ಕುಷ್ಟಗಿಯವನ್ನೆಲ್ಲ ಕರೆದುಕೊಂಡು ಹೋಗಿ ಅವ್ರ ಮುಂದೆ ಸಮಾಧಾನ ಮಾಡಿಸಿ ವಿಧಾನಸೌಧದಲ್ಲಿ ಅವರಿಗೆಲ್ಲ ಹೇಳಿದ ನಂತರ ಈ ಲ್ಯಾಂಡು ನಮಗೆ ಅನುಕೂಲ ಆಗಿದೆ. ಅದರ ಜೊತೆಯಲ್ಲಿ ಸರ್ಕಾರ ಮತ್ತು ತಮ್ಮ ಸೂಚನೆಗಳಿಂದ ಇವತ್ತು ಬಿಲ್ಡಿಂಗ್ ಆಗಿದೆ. ಆದಷ್ಟು ಬೇಗದಲ್ಲಿ ಅದನ್ನು ಮುಗಿಸುವಂಥ ಒಂದು ಪ್ರಯತ್ನಕ್ಕೆ ಈಗಾಗಲೇ ನಾನು ಎರಡು ಬಾರಿ ಇಂಜಿನಿಯರ್ಗಳ ಜೊತೆಯಲ್ಲಿ ಮಾತಾಡಿದ್ದೀನಿ, ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿದ್ದೀನಿ. ಸಾಧ್ಯ ಇದ್ದರೆ ನಾಳೆ ಬೆಳಗ್ಗೆ 10 ಗಂಟೆಗೆ ಒಂದ್ಸಲ ಅಲ್ಲಿ ವಿಸಿಟ್ ಮಾಡುವಂಥ ಕಾರ್ಯಕ್ರಮ ಸಹಿತ ಅಧಿಕಾರಿಗಳ ಜೊತೆಯಲ್ಲಿ ನಾವು ಹಾಕ್ಕೊಂಡಿದ್ದೀವಿ.
ನಮ್ಮ ಬೋಸರಾಜ್ ಸಾಹೇಬರು ತಮ್ಮ ಘನ ಸರ್ಕಾರದ ಅಲ್ಲಿ ಎಷ್ಟು ಸಹಾಯ ನನಗೆ ಸಾಧ್ಯದ ಅಷ್ಟೆಲ್ಲ ಮಾಡ್ತೀನಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದರಂತೆ ಅವರು ನಡೆದುಕೊಳ್ತಾರೆ ಅಂತ ನನಗೆ ಮತ್ತು ತಮಗೆ ನಮ್ಮೆಲ್ಲರಿಗೂ, ನಮ್ಮ ಸಂಘದ, ರಾಯಚೂರು ಸಂಘದ ಸದಸ್ಯರೆಲ್ಲರಿಗೂ ಅದು ವಿಶ್ವಾಸವಿದೆ ಅಂತ ನಾನು ಹೇಳ. ಆದರೆ ಅದೇ ರೀತಿ ನಮ್ಮ ಮಾನ್ಯ ಶ್ರೀಮತಿ ನರಸಮ್ಮ ನರಸಿಂಹ ಮಾಡಗಿರಿ ಅವರು ತಮ್ಮ ವ್ಯಾಪ್ತಿಯಲ್ಲಿ ಏನು ನನಗೆ ಸಹಾಯ, ನಿಮ್ಮ ಬಾರ್ ಅಸೋಸಿಯೇಷನ್ ಸಹಾಯ ಮಾಡಬೇಕು, ನಾನು ಮಾಡ್ತೀನಿ ಅಂತ ಅವರು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಂತೆ ಮುಂದೆ ನಮ್ಮ ಹೊಸ ಬಾರ್ ಅಸೋಸಿಯೇಷನ್ಗೆ ತಾವೆಲ್ಲರೂ ಅನುದಾನ ಕೊಡ್ತೀರಂತ ನಮ್ಮೆಲ್ಲರಿಗೆ ವಿಶ್ವಾಸವಿದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ನಮ್ಮ ಕಾರ್ಯಕ್ರಮವನ್ನು.